ಮಂಡ್ಯ ನಗರಸಭೆಯ 2024-25ನೇ ಸಾಲಿನ ಪರಿಷ್ಕೃತ ಹಾಗೂ 2025-26ನೇ ಸಾಲಿನ ಅಂದಾಜು 126 ಕೋಟಿ ರೂಪಾಯಿ ವೆಚ್ಚದ ಆಯವ್ಯಯವನ್ನು ನಗರಸಭಾಧ್ಯಕ್ಷ ಎಂವಿ ಪ್ರಕಾಶ್ ನಾಗೇಶ್ ಅವರು ಮಂಡಿಸಿದರು. ನಗರಸಭೆಯ ಧರಣಪ್ಪ ಸಭಾಂಗಣದಲ್ಲಿ ಬುಧವಾರ ಸಂಜೆ ನಡೆದ ಸಾಮಾನ್ಯ ಸಭೆಯಲ್ಲಿ 2025-26ನೇ ಸಾಲಿಗೆ ತಮ್ಮ ಚೊಚ್ಚಲ ಬಜೆಟ್ ಮಂಡಿಸಿದ ಪ್ರಕಾಶ್ ಅವರು 2,88,50,190 ರೂಪಾಯಿಗಳ ಉಳಿತಾಯ ಬಜೆಟ್ ಮಂಡಿಸಿದಾಗ ಸರ್ವ ಸದಸ್ಯರು ಪಕ್ಷಭೇದ ಮರೆತು ಸರ್ವಾನುಮತದ ಒಪ್ಪಿಗೆ ನೀಡಿದರು.
ಮತ್ತು ನಗರಸಭೆಯ ಹಳೆ ಕಚೇರಿಯ ಕಟ್ಟಡ ಬಾಡಿಗೆಯಿಂದ ರು 25 ಲಕ್ಷ ರುಗಳು, ಕಟ್ಟಡ ಪರವಾನಗಿ ಶುಲ್ಕ ಸಂಗ್ರಹಣೆಯಿಂದ ರು 32 ಲಕ್ಷಗಳು, ಇತರೆ ಪ್ರಮಾಣ ಪತ್ರಗಳ ದಂಡ ಹಾಗೂ ಶುಲ್ಕಗಳಿಂದ 21 ಲಕ್ಷಗಳು, ರಾಜ್ಯ ಸರ್ಕಾರದಿಂದ ಸಂಗ್ರಹಿಸಲ್ಪಟ್ಟ ಸ್ಟಾಂಪ್ ಶುಲ್ಕದ ಸರ್ಚಾರ್ಜ್ನಿಂದ ರು 15 ಲಕ್ಷಗಳು, ಬ್ಯಾಂಕ್ ಖಾತೆಗಳ ಮೇಲಿನ ಬಡ್ಡಿ ಸಂಗ್ರಹಣೆಯಿಂದ ರು 40 ಲಕ್ಷಗಳು, ಜಾಹೀರಾತು ಶುಲ್ಕದಿಂದ ರು 5 ಲಕ್ಷಗಳು, ಟ್ಯಾಕ್ಸಿ ನಿಲ್ದಾಣ ಹಾಗೂ ಬಸ್ ನಿಲ್ದಾಣ ನೆಲ ಬಾಡಿಗೆ, ಕಸಾಯಿಖಾನೆ ಶುಲ್ಕ ಮತ್ತು ಮಾರುಕಟ್ಟೆ ಶುಲ್ಕಗಳ ಸಂಗ್ರಹಣೆಯಿಂದ ರು 4.76 ಲಕ್ಷಗಳು, ಸಾರ್ವಜನಿಕ ಶೌಚಾಲಯ ನಿರ್ವಹಣೆ ಶುಲ್ಕದಿಂದ ರು 5 ಲಕ್ಷಗಳು, ಆಸ್ತಿ ತೆರಿಗೆಯಿಂದ ವಸೂಲಿಯಾಗುವ ಕರಗಳು, ಗುತ್ತಿಗೆದಾರರು, ಸರಬರಾಜುದಾರರು ಹಾಗೂ ನೌಕರರ ವೇತನವನ್ನು ಕಟಾವಣೆಗಳಿಂದ ರು 863.90 ಲಕ್ಷಗಳು, ಬೀದಿ ದೀಪ ಮತ್ತು ಕುಡಿಯುವ ನೀರಿನ ವಿದ್ಯುತ್ ಸ್ಥಾವರಗಳು ವಿದ್ಯುತ್ ಬಿಲ್ಲುಗಳ ಪಾವತಿಗಾಗಿ ಸರ್ಕಾರದಿಂದ ನಿರೀಕ್ಷಿತ SFC ವಿದ್ಯುತ್ ಅನುದಾನದಿಂದ ರು 1286 ಲಕ್ಷಗಳು, ನಗರಸಭೆಯ ಕಾಯಂ ನೌಕರರ ವೇತನ ಹಾಗೂ NPS ವಂತಿಕೆ ಪಾವತಿಗಾಗಿ SFC ವೇತನ ಅನುದಾನ ಹಾಗೂ ಪಿಂಚಣಿ ವಂತಿಕೆ ಅನುದಾನ ರು 1309 ಲಕ್ಷಗಳು, 2024-25ನೇ ಸಾಲಿನ ಮತ್ತು 25-26ನೇ ಸಾಲಿನ 15 ಹಣಕಾಸು ಯೋಜನೆಯ ಅನುದಾನ ರು 1192 ಲಕ್ಷಗಳು. ಸ್ವಚ್ಛ ಭಾರತ್ ಮಿಷನ್ 2.0 ಯೋಜನೆಯಡಿಯಲ್ಲಿ ನೆಲಭರ್ತಿ ಜಾಗದಲ್ಲಿ ಪಾರಂಪರಿಕ ತ್ಯಾಜ್ಯ ವಿಲೇವಾರಿಗೊಳಿಸಲು, ತ್ಯಾಜ್ಯ ವಸ್ತು ಹೊಸ ಸೌಲಭ್ಯ ಕಲ್ಪಿಸಲು ಹಾಗೂ IES ಚಟುವಟಿಕೆಗಳಿಗೆ ಸರ್ಕಾರದಿಂದ ನಿರೀಕ್ಷಿತ ಅನುದಾನ 503.24 ಲಕ್ಷಗಳು.
ಮಂಡ್ಯ ನಗರಸಭೆ ವ್ಯಾಪ್ತಿಯಲ್ಲಿ ರಸ್ತೆಗಳು, ಪಾದಚಾರಿ ಮಾರ್ಗಗಳು, ಮಳೆ ನೀರು ಚರಂಡಿಗಳು, ಸೇತುವೆಗಳು ಮತ್ತು ಇತರೆ ಸ್ಥಿರಾಸ್ತಿಗಳ ಕಾಮಗಾರಿಗಳಿಗಾಗಿ 2618.35 ಲಕ್ಷ ರೂಪಾಯಿ ಒಳಚರಂಡಿ ಮಾರ್ಗಗಳು ಹಾಗೂ ಮೆಷಿನ್ ಹೋಲ್ಗಳ ದುರಸ್ತಿ, ನಿರ್ವಹಣೆ ಮತ್ತು ನಿರ್ಮಾಣ ಕಾಮಗಾರಿಗಳಿಗಾಗಿ 650 ಲಕ್ಷ ರೂಪಾಯಿ ಮೀಸಲಿರಿಸಲಾಗಿದೆ ಎಂದು ವಿವರಿಸಿದರು.
ಲಕ್ಷಗಳು.
ಅನುದಾನ 15 ಲಕ್ಷಗಳು. ನಗರ ಮೂಲಸೌಕರ್ಯ ಅಭಿವೃದ್ಧಿ ಯೋಜನೆಯಡಿ ಪಾವತಿಗಾಗಿ ಕೆಳಕಂಡಂತೆ ಪ್ರಮುಖ ವೆಚ್ಚಗಳು ಆಯವ್ಯಯದಲ್ಲಿ ಅಳವಡಿಸಿಕೊಳ್ಳ ನಿದರ್ಶನಾಯ ಅನುದಾನ ಹಾಗೂ ನಗರಸಭಾ ನಿಧಿ ಅನುದಾನಗಳಲ್ಲಿ ಸ್ಥಿರಾಸ್ತಿಗಳ ಕಾಮಗಾರಿಗಳಿಗಾಗಿ ರು 2006 ಲಕ್ಷ ರುಗಳನ್ನು ಕಾಯ್ದಿರಿಸಲಾಗಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕ್ರೀಡೆ, ಇತರೆ.
ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ, ನಗರಸಭೆ ಉಪಾಧ್ಯಕ್ಷ ಎಂಪಿ ಅರುಣ್ ಕುಮಾರ್, ನಗರಸಭೆ ಆಯುಕ್ತರಾದ ಪಂಪಾಶ್ರೀ ಭಾಗವಹಿಸಿದ್ರು. ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ನಾರಾಯಣ ಆಸ್ಪತ್ರೆ ಸಂಯುಕ್ತಾಶ್ರಯದಲ್ಲಿ ದಿನಾಂಕ 28-3-2025ರ ಶುಕ್ರವಾರ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಪತ್ರಕರ್ತರು ಹಾಗೂ ಪತ್ರಕರ್ತರ ಕುಟುಂಬಸ್ಥರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜನೆ ಮಾಡಲಾಗಿದೆ ಅಂತ ಸಂಘದ ಜಿಲ್ಲಾಧ್ಯಕ್ಷ ಕೆಎನ್ ನವೀನ್ ಕುಮಾರ್ ತಿಳಿಸಿದರು. ವಾಹಿನಿಯೊಂದಿಗೆ ಮಾತನಾಡಿದ ಅವರು, ಶಿಬಿರದಲ್ಲಿ ರಕ್ತದೊತ್ತಡ ಪರೀಕ್ಷೆ, ಮಧುಮೇಹ ಪರೀಕ್ಷೆ, ಇಸಿಜಿ, ಎಕೋ, ಮೂಳೆ ಸಾಂದ್ರತೆ ಪರೀಕ್ಷೆ, ಕಣ್ಣಿನ ತಪಾಸಣೆ, ದಂತ ತಪಾಸಣೆ ಹಾಗೂ ಶ್ವಾಸಕೋಶದ ಪರೀಕ್ಷೆ ಮಾಡಲಾಗುವುದು. ಮಂಡ್ಯ ಜಿಲ್ಲೆಯ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಪತ್ರಕರ್ತರು ಸಕಾಲಕ್ಕೆ ಆಗಮಿಸಿ ಶಿಬಿರದ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಹೇಳಿದರು.
ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ NH hospital ಸಹಯೋಗದೊಂದಿಗೆ ಉಚಿತ ಆರೋಗ್ಯ ಶಿಬಿರವನ್ನು ಇದೇ ಶುಕ್ರವಾರ 28ನೇ ತಾರೀಕಿನಂದು ಏರ್ಪಡಿಸಲಾಗಿದೆ. ಈ ಶಿಬಿರ ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆಯವರೆಗೂ ಕೂಡ ನಡೆಯಲಿದೆ. ಈ ಶಿಬಿರದಲ್ಲಿ BP, GRBS, echo, ECG, BMD, eye test, dental checkup, PFT ಯನ್ನ ಈ ಶಿಬಿರದಲ್ಲಿ ತಪಾಸಣೆ ಮಾಡಲಾಗ್ತದೆ. ಈ ಶಿಬಿರಕ್ಕೆ ಮಂಡ್ಯ ಜಿಲ್ಲೆಯ ಎಲ್ಲ ಪತ್ರಕರ್ತರು ಕೂಡ ಆಗಮಿಸಿ ಉಚಿತವಾಗಿ ನಡೆಯುವಂತಹ ಈ ಶಿಬಿರದಲ್ಲಿ ಪಾಲ್ಗೊಂಡು ತಪಾಸಣೆ ಮಾಡಿಕೊಳ್ಬೇಕು ಅಂತೇಳಿ ಕೇಳ್ಕೊತೇನೆ.
ಗುತ್ತಿಗೆ ಆಧಾರದ ಮೇಲೆ ಕಾರ್ಖಾನೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೌಕರರು ಬಾಕಿ ವೇತನಕ್ಕಾಗಿ ನೌಕರರು ಮೈಶುಗರ್ ಕಾರ್ಖಾನೆ ಬಳಿ ಧರಣಿ ನಡೆಸಿದರು. ಗುತ್ತಿಗೆದಾರ ಕಳೆದ 3 ತಿಂಗಳಿನಿಂದ ಸಂಬಳ ನೀಡದೆ ಆರ್ಬಿಟೆಕ್ ಟೆಕ್ನೋಕ್ರಾಫ್ಟ್ ಅಂಡ್ ರೀಕ್ಲೈಮರ್ ಕಂಪನಿ ಸಬೂಬು ಹೇಳ್ತಿದ್ದಾರೆ. ಅಧ್ಯಕ್ಷರು ಎಂಡಿ ಗಮನಕ್ಕೂ ತಂದು ಮನವಿ ಮಾಡಿದರೂ ಸಹ 3 ತಿಂಗಳ ಸಂಬಳ ನೀಡದ ಹಿನ್ನೆಲೆ ಪ್ರತಿಭಟನೆ ನಡೆಸ್ತಾ ಇರುವುದಾಗಿ ಆರ್ಬಿಟೆಕ್ ಟೆಕ್ನೋಕ್ರಾಫ್ಟ್ ಅಂಡ್ ರೀಕ್ಲೈಮರ್ ಕಂಪನಿ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ರು. ತಕ್ಷಣವೇ ಬಾಕಿ ವೇತನ ನೀಡುವಂತೆ ನೌಕರರು ಆಗ್ರಹ ವ್ಯಕ್ತಪಡಿಸಿದರು.
ಮಹಾರಾಷ್ಟ್ರ ಕಂಪನಿಯ ಕಾರ್ಮಿಕ ಧೋರಣೆ ವಿರುದ್ಧ ಧಿಕ್ಕಾರ, ಧಿಕ್ಕಾರ. ಮಹಾರಾಷ್ಟ್ರ ಕಂಪನಿ ಆರ್ಬಿಟೆಕ್ ವಿರುದ್ಧ ಧಿಕ್ಕಾರ, ಧಿಕ್ಕಾರ. ಲೋಕಲ್ ಕಾರ್ಮಿಕರಿಗೆ ಕೊಡುತ್ತಿರುವ ಕಿರುಕುಳಕ್ಕಾಗಿ ಧಿಕ್ಕಾರ, ಧಿಕ್ಕಾರ.
ಮೈಸೂರಲ್ಲಿ ಆರ್ಬಿಟೆಕ್ ಅನ್ನೋ ಒಬ್ಬ ಗುತ್ತಿಗೆದಾರರ ಹತ್ರ ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ಡಿಸೆಂಬರ್ ತಿಂಗಳು ಸಂಬಳ ಕೊಡಬೇಕು. 3 ತಿಂಗಳಿಂದ ಕೆಲಸ ಮಾಡೋರಿಗೆ ಹುಡುಗರು ನಮಗೆ ಡಿಸೆಂಬರು ಇದು ಸಂಬಳ ಕೊಡಬೇಕು. ಕೇಳಿದ್ರೆ ನೀವೇನು ಕೆಲಸ ಮಾಡಿದ್ದೀರಾ, ಯಾಕೆ ಸಂಬಳ ಕೊಡ್ಬೇಕು ನಿಮಗೆ ಅಂತ ನಮ್ಮ ಎಲ್ಲ ಕಾರ್ಮಿಕರ ಮೇಲೂ ದಬ್ಬಾಳಿಕೆ ಮಾಡ್ತಾರೆ. ಮತ್ತೆ ಯಾರಾದರೂ ನ್ಯಾಯ ಕೇಳಕ್ಕೆ ಹೋದ್ರೆ, ಏ ಇವನ್ನ ನಾಳೆಯಿಂದ ಕೆಲಸಕ್ಕೆ ಬರಬೇಡ, ಆಚೆ ಕಳಿಸಿ, ಏ ಯಾರನ್ನ ಗೇಟಿಂದ ಆಚೆ ಬಿಡಿ ಅಂತ ಹೇಳ್ತಾರೆ. ಇದೇನಿದು ಮಹಾರಾಷ್ಟ್ರದ ಆಸ್ತಿಯ ಇಲ್ಲ ನಮ್ಮ ಮಂಡ್ಯದ ಕಾರ್ಖಾನೆಯ ಏನು ಅಂತ ಯಾರು ನಾಯಕರುಗಳು ಇದಕ್ಕೆ ಯಾರೂ ಸ್ಪಂದಿಸ್ತಾ ಇಲ್ಲ. ಯಾಕೆ ಸ್ಪಂದಿಸ್ತಾ ಇಲ್ಲ ಅಂತ ನಮಗೂ ಅರ್ಥ ಆಯ್ತಾ ಇಲ್ಲ. ನಾವೆಲ್ಲರಿಗೂ ಹೇಳಿದೀವಿ, ಹೇಳಿದ್ರು ಯಾರು ನಮ್ಮ ಕಷ್ಟ ಸುಖಕ್ಕೆ ಸ್ಪಂದಿಸ್ತಾ ಇಲ್ಲ ಒಬ್ರು. ಅವ್ರು ಮಾತಾಡ್ತಾರೆ, ನಿಮ್ಗೆ ಲೋಕಲ್ ಅವರೇ ಬೇಡ, ನಮಗೆ, ನಾವು ಹೊರಗಡೆ ಕರ್ಕೊಂಡ್ಬಂದು ಜನ ಕೆಲಸ ಮಾಡಿಸ್ತೀನಿ ನಾನು ಅಂತ ಹೇಳ್ತಾರೆ. ಡೈಲಿ.
ಸರ್, ಇದು ಮಹಾರಾಷ್ಟ್ರ ಕಂಪ್ನಿ ಒಡೆತನದಲ್ಲಿ ಮೈಸೂರ ಅಧೀನದ ಅಡಿಲಿ ಕೆಲಸ ಮಾಡ್ತಾ ಇದ್ವಿ ನಾವು. ಮೈಸೂರಿಗೆ ಟೆಂಡರ್ ಕೊಟ್ಟಿದ್ದಾರೆ ಮಹಾರಾಷ್ಟ್ರದ ಕಂಪ್ನಿಗೆ ಒಬ್ಬಂಗೆ. ಆರ್ಬಿಟೆಕ್ ರೀಕ್ಲೇಮರ್ಸ್ ಅಂದ್ಬಿಟ್ಟು ಒಬ್ಬ ವ್ಯಕ್ತಿ 3 ವರ್ಷದಿಂದ ಸತತವಾಗಿ ಇಲ್ಲಿ ಕ್ರಷಿಂಗ್ ಮಾಡ್ತಾ ಇದ್ದಾರೆ. ಅಂದ್ರೆ ಕಬ್ಬು ಅರಿವಿಕೆ ಕೆಲಸ ಮಾಡ್ತಾರೆ. ಅದ್ರ ಅಡಿಲಿ ನಾವು 150 ಜನ ಲೋಕಲ್ ಅವ್ರು ಕೆಲಸ ಮಾಡ್ತಾ ಇದ್ವಿ. ಈ ಲೋಕಲ್ ಅವ್ರನ್ನ ನಮ್ಗೆ ಕನಿಷ್ಠ ವೇತನ ಕೊಡದೆ ಯಾವ ಕೀಳು ಮಟ್ಟದಲ್ಲಿ ನಮ್ಮನ್ನ ದುಡ್ಸ್ಕೊತಾ ಇದ್ದಾರೆ ಅಂತಂದ್ರೆ, ನಮ್ಮ ಕೈಗೆ ಮತ್ತೆ ಕತ್ತಿಗೆ ಚೈನ್ ಒಂದ್ ಹಾಕಿಲ್ಲ, ನಮ್ಮ ಕೈ ಕಾಲಿಗೆ ಮತ್ತೆ ಚೈನ್ ಒಂದ್ ಹಾಕಿಲ್ಲ ಸರ್. ಜೀತ ಪದ್ಧತಿಗಿಂತ ಕಡೆ ಆಗ್ಬಿಟ್ಟಿದ್ವಿ. ಕನಿಷ್ಠ ವೇತನ ಕೊಡ್ತಾ ಇಲ್ಲ. ಸ್ಕಿಲ್ಡು, ಅನ್ಸ್ಕಿಲ್ಡು, ಹೈಲಿ ಸ್ಕಿಲ್ಡು ಮೂರಿದೆ ಸರ್. ಆ ಮೂರಲ್ಲಿ ಹೈಲಿ ಸ್ಕಿಲ್ಡ್ಗಳು ಕೊಡ್ಬೇಕಂತ ಸಂಬಳ ಕೊಡ್ತಾ ಇಲ್ಲ. ಇದೇ ಮಹಾರಾಷ್ಟ್ರದ ಜನತೆ ಕರ್ಕೊಬಂದು ಬಿಹಾರ ಜನತೆಗಳನ್ನ ಕರ್ಕೊಂಡ್ಬಂದು ದುಡಿಸ್ತಾ ಇದ್ದಾರೆ. ಅವ್ರಿಗೆ 40,000 ಹೈಲಿ ಸ್ಕಿಲ್ಗಳಿಗೆ 50,000 ಕೊಡ್ತಾ ಇದ್ದಾರೆ. ನಮ್ಮಲ್ಲಿರ್ತಕ್ಕಂಥ ಕೆಲವೊಂದು ಹೈಲಿ ಸ್ಕಿಲ್ಗಳಿಗೆ 30,000 ರೂಪಾಯಿ ಸಂಬಳ ಕೊಡ್ತಾ ಇಲ್ಲ. ಪ್ಲಸ್ 3-3 ತಿಂಗಳು 4-4 ತಿಂಗಳು ಸಂಬಳ ಕೊಡ್ತಾ ಇಲ್ಲ. ಮೊನ್ನೆ ಶಾಸಕರಿಗೆ ಮನವಿ ಕೊಟ್ಟಿದ್ದೀವಿ, ಮೊನ್ನೆ ರೈತ ಸಂಘದವ್ರು ಮನವಿ ಕೊಟ್ಟಿದ್ದೀವಿ, ಚೇರ್ಮನ್ ಮನವಿ ಕೊಟ್ಟಿದ್ದೀವಿ, ನಮ್ಗೆ ಸ್ಪಂದಿಸ್ತಾ ಇಲ್ಲ. ಇಲ್ಲಿ ಒಂದು ಸರ್, ಇಲ್ಲಿ ಲೋಕಲ್ನವ್ರಿಗೆ ನಮ್ಗೆ ನಿರುದ್ಯೋಗ ಸಮಸ್ಯೆ ಬಹಳ ಇದೆ. ಇಲ್ಲಿ ಬಂದು ದಯವಿಟ್ಟು ಇಲ್ಲಿ ಕ್ಲಿಯರ್ ಮಾಡ್ಕೊಡ್ಬೇಕು. ಶಾಸಕರೇ ಆಗ್ಲಿ ಮತ್ತೊಬ್ಬರಾಗ್ಲಿ ಬಂದು ಕ್ಲಿಯರ್ ಮಾಡ್ಕೊಡ್ಬೇಕು.
ತಾಲೂಕಿನ ಸಿದ್ದಯ್ಯನಕೊಪ್ಪಲು ಗ್ರಾಮದ ಬಳಿ ಇರುವ ರಿಪಬ್ಲಿಕ್ ಸೆಂಟ್ರಲ್ ಸ್ಕೂಲ್ ಆವರಣದಲ್ಲಿ ಆಯೋಜನೆಗೊಂಡಿದ್ದ ಜಪಾನ್ ದೇಶದಲ್ಲಿ ನಡೆಯುವ ವಿದ್ಯಾರ್ಥಿ ವಿನಿಮಯ ಕಾರ್ಯಕ್ರಮಕ್ಕೆ ಆಯ್ಕೆಗೊಂಡಿರುವ ವಿದ್ಯಾರ್ಥಿಗಳನ್ನು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅಭಿನಂದಿಸಿದರು. ನಂತರ ಮಾತನಾಡಿದ ಅವರು, ರಿಪಬ್ಲಿಕ್ ಸೆಂಟ್ರಲ್ ಸ್ಕೂಲ್ ಉತ್ತಮ ಪರಿಸರದಲ್ಲಿ ಅತ್ಯುತ್ತಮ ವಾತಾವರಣದಲ್ಲಿ ನಿರ್ಮಾಣಗೊಂಡಿದ್ದು, ಉತ್ತಮ ಬೋಧಕ ವರ್ಗಗಳನ್ನು ಹೊಂದಿದೆ. ಶಾಲಾ ಸಮಿತಿ ಅಧ್ಯಕ್ಷ ಮಂಜು ಅವರ ಕಾಳಜಿ ಅನನ್ಯವಾಗಿದ್ದು, ಇಂತಹ ಸುಂದರ ಪರಿಸರದಲ್ಲಿ ಶಿಕ್ಷಣ ಪಡೆಯುವ ವಿದ್ಯಾರ್ಥಿಗಳು ಪುಣ್ಯವಂತರು ಎಂದು ಗುಣಗಾನ ಮಾಡಿದರು. ಪ್ರತಿಯೊಬ್ಬ ಪೋಷಕರು ತಮ್ಮ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡಿಸಲು ಅವಿರತವಾಗಿ ಶ್ರಮಿಸುತ್ತಾರೆ. ಅವರ ಕನಸಿನ ಮೌಲ್ಯಗಳನ್ನರಿತು ಸತ್ಪ್ರಜೆಗಳಾಗಿ ಹೊರಹೊಮ್ಮುವ ಕನವರಿಕೆಯನ್ನ ಪ್ರತಿಯೊಬ್ಬ ವಿದ್ಯಾರ್ಥಿಯು ರೂಢಿಸಿಕೊಳ್ಳಬೇಕು ಮತ್ತು ಜಪಾನ್ ರಾಷ್ಟ್ರಗಳ ನಡುವಿನ ವಿದ್ಯಾರ್ಥಿಗಳಲ್ಲಿ ಬಾಂಧವ್ಯ ವೃದ್ಧಿಸುವ ವಿದ್ಯಾರ್ಥಿ ವಿನಿಮಯ ಕಾರ್ಯಕ್ರಮಕ್ಕೆ ಸತತ ಮೂರನೇ ಬಾರಿಗೆ 7 ವಿದ್ಯಾರ್ಥಿಗಳು ಆಯ್ಕೆಗೊಂಡಿರುವುದು ಸಂತಸದ ವಿಚಾರವಾಗಿದ್ದು, ವಿದ್ಯಾರ್ಥಿಗಳ ಪ್ರಗತಿ ಪೋಷಕರ ಸಂತಸಕ್ಕೆ ನಾಂದಿಯಾಡುತ್ತೆ ಎಂದರು.
7 ಸ್ಟೂಡೆಂಟ್ಸ್ಗಳು ಜಪಾನ್ಗೋಸ್ಕರ ತಾವೆಲ್ಲರೂ ಕೂಡ ಸೆಲೆಕ್ಟ್ ಆಗಿ ಹೇಳ್ತಾ ಇದ್ರು. 3 ಹಂತಗಳನ್ನು ದಾಟಿ ಕೆಲವು ಎಂಟ್ರೆನ್ಸ್ ಎಕ್ಸಾಮ್ ಇದೆ, ಪರ್ಸನಾಲಿಟಿ ಟೆಸ್ಟ್ ಇದೆ. ಆ 3 ಹಂತಗಳನ್ನು ದಾಟಿ ನೀವೆಲ್ಲರೂ ಕೂಡ ಎಲಿಜಿಬಲ್ ಆಗಿರೋದ್ರಿಂದ all the 7 students are unique and you are all very different students. That is why you have selected. Wholeheartedly I congratulate you. ನಿಮ್ಮೆಲ್ಲರನ್ನೂ ಕೂಡ ತುಂಬು ಹೃದಯದಿಂದ ನಿಮಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗಾಗಿ wish you all the best for your travel towards Japan. ನೀವೆಲ್ಲರೂ ಇಂಥ ಒಂದು ಒಳ್ಳೆಯ ಶಿಕ್ಷಣ ಸಂಸ್ಥೆಯಲ್ಲಿ ಒಂದು ಶಿಕ್ಷಣವನ್ನು ಪಡೀತಾ ಇರೋದು ಬಹಳ ಒಂದು ಪುಣ್ಯ ಅಂತ ನಾವು ಭಾವಿಸ್ಕೊಂಡಿದ್ದೇನೆ. ರಿಪಬ್ಲಿಕ್ ಸೆಂಟ್ರಲ್ ಸ್ಕೂಲ್ ಸುಮಾರು 4 ವರ್ಷದ ಶಾಲೆಯಾಗಿ ಶಾಲೆಯ ಆವರಣವನ್ನು ನೋಡಿದಾಗ ಭಾಳ ಖುಷಿ ಅನ್ನಿಸ್ತು. ಭಾಳ ಅದ್ಭುತವಾದಂಥ ಶಾಲೆಯನ್ನು ಮಂಜು ಅವರು ಕಟ್ಟಿದ್ದಾರೆ. ಅವರ ಒಂದು ಆಶಾಭಾವನೆಯಂತೆ, ಅವರ ಒಂದು ವಿಷನ್ ಅಂತೆ ಇಲ್ಲಿಯ ಮಂಡ್ಯದ ಮಕ್ಕಳಿಗೆ ಒಂದು ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು ಅನ್ನೋ ಒಂದನ್ನ ಇಟ್ಕೊಂಡು ಅವರು ಇಂಥ ಒಂದು ಶಾಲೆಯನ್ನು ಕಟ್ಟಿರೋ ಅಂಥದ್ದು. It's a social service. ಇದರ ಲಾಭ ಅವರಿಗಲ್ಲ, ಇದರ ಲಾಭ ನಮ್ಮೆಲ್ಲ ಮಕ್ಕಳಿಗೆ, ನಮ್ಮ ತಂದೆ ತಾಯಿಗಳಿಗೆ. ಹಾಗಾಗಿ ನೀವೆಲ್ಲರೂ ಕೂಡ ಒಳ್ಳೆಯ ಶಿಕ್ಷಣವನ್ನು ಪಡೆಯುವ ಮೂಲಕ, ಒಳ್ಳೆಯ ಸ್ಟೂಡೆಂಟ್ಸ್ ಆಗುವ ಮೂಲಕ ಈ ಶಾಲೆಗೆ ಒಳ್ಳೆಯ ಹೆಸರನ್ನು ತರಬೇಕು. If you become good student, then only you can become good citizen. Unless and until becoming good student, you cannot become good citizen. ಒಳ್ಳೆಯ ವಿದ್ಯಾರ್ಥಿ ಆಗದ ಹೊರತು ಒಳ್ಳೆಯ ಸತ್ಪ್ರಜೆ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವಂತೆ ನೀವು ಒಳ್ಳೆಯ ವಿದ್ಯಾರ್ಥಿಗಳಾಗಬೇಕು. ಹಾಗಾಗಿ ನೀವು ನಂತರ ಒಳ್ಳೆಯ ಪ್ರಜೆಗಳಾಗ್ತೀರ. ಹಾಗಾಗಿ ಇಂಥ ಒಂದು ಶಿಕ್ಷಣ ಸಂಸ್ಥೆಗೆ ನೀವೆಲ್ಲ ತಂದೆ ತಾಯಿಗಳು ಕನಸನ್ನು ಕಟ್ಟಿಕೊಂಡು ನೀವ್ಯಾರೂ ಕೂಡ ನಿಮ್ಮ ನಿಮ್ಮ ಗ್ರಾಮದಲ್ಲಿ, ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿರುವಂಥ ಸರ್ಕಾರಿ ಶಾಲೆಯಲ್ಲಿ ಓದೋದು ಬೇಡ, ಕನ್ನಡ ಮೀಡಿಯಮಲ್ಲಿ ಓದೋದು ಬೇಡ, ನಮ್ಮ ಮಕ್ಕಳು ಇಂಗ್ಲೀಷ್ ಕಲೀಲಿ, ಇಂಗ್ಲೀಷ್ ಮಾಧ್ಯಮದಲ್ಲಿ ಕಲೀಲಿ, ಒಳ್ಳೆಯ ಶಿಕ್ಷಣವನ್ನು ಪಡೀಲಿ ಅಂತೇಳಿ ಕಷ್ಟಪಟ್ಟು ಅವರು ದುಡಿದು ನಿಮಗೆ ಇಂಥ ಒಳ್ಳೆಯ ಶಾಲೆಗೆ ಕಳಿಸಿದ್ದಾರೆ ಅಂದರೆ ನೀವು ಶಾಲೆಗೂ ಒಳ್ಳೆಯ ಹೆಸರು ಕೊಡಬೇಕು, ತಂದೆ ತಾಯಿಗಳಿಗೂ ಕೂಡ ಒಳ್ಳೆಯ ಹೆಸರನ್ನ ಕೊಡಬೇಕು. ಇವತ್ತೇನು 7 ಜನ ಸ್ಟೂಡೆಂಟ್ಸ್ ತಾವೆಲ್ಲ ಜಪಾನ್ಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ it's A great achievement.
ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷ ಮಂಜು ಎಸ್, ಪ್ರಾಂಶುಪಾಲರಾದ ಸುನೀತಾ ರಾಜನ್ ಉಪಸ್ಥಿತರಿದ್ದರು. ಇದೇ ತಿಂಗಳು 31ನೇ ತಾರೀಕು ಸೋಮವಾರ ರಂಜಾನ್ ಹಬ್ಬ ಇರೋದ್ರಿಂದ ಮುಸಲ್ಮಾನ ಮುಖಂಡರನ್ನ ಕರೆಸಿ ಹಲಗೂರು ಪೊಲೀಸ್ ಠಾಣೆಯಲ್ಲಿ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು.
ಪೂರ್ವಭಾವಿ ಸಭೆಗೆ ಆಗಮಿಸಿದ ಮುಖಂಡರನ್ನ ಕುರಿತು ಮಾತನಾಡಿದ ಹಲಗೂರು ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀಧರ್ ಅವರು ಮಾತನಾಡಿ, ರಂಜಾನ್ ಹಬ್ಬವನ್ನು ಶಾಂತಿಯುತವಾಗಿ ನಡೆಸಬೇಕು. ಹಿಂದೆ ಹೇಗೆ ಹಬ್ಬ ಮಾಡ್ತಾ ಇದ್ರಿ ಅದೇ ರೀತಿ ಮಾಡಬೇಕು. ಯಾವುದೇ ಅಹಿತಕರ ಘಟನೆ ನಡಿಬಾರ್ದು. ಹಬ್ಬದ ದಿನ ನಿಮ್ಮ ಮಕ್ಕಳು ಬೈಪಾಸ್ನಲ್ಲಿ ಬೈಕ್ನಲ್ಲಿ ವೀಲಿಂಗ್ ಮಾಡ್ತಾರೆ, ಅದನ್ನು ತಪ್ಪಿಸಲು ನಿಮ್ಮ ಮಕ್ಕಳಿಗೆ ಬುದ್ಧಿವಾದ ತಿಳಿಸಿ, ಇಲ್ಲವಾದರೆ ಅವರನ್ನ ಕರೆತಂದು ಕೇಸ್ ಮಾಡಲಾಗುತ್ತೆ ಎಂದರು.
ಇದಾಗಲಿ, ರಂಜಾನ್ ಹಬ್ಬ ಒಳ್ಳೆ ರೀತಿಲಿ ಆಚರಿಸಿ, ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಿಮ್ಗೆ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ.
ಬೇರೆ ಏನಾದರೂ ಟೀ ಈಗ ಬಂದ್ಬಿಟ್ರು.
ಇಲ್ಲ ಸರ್. ಮಾತಾಡಿ ಸರ್ ಸುಮ್ಮನೆ.
ಹಬ್ಬ ಮಾಡಿ ಶಾಂತಿಯುತವಾಗಿ ಮಾಡಿಸಿ. ನಿಮ್ಮ ಹುಡುಗರುಗಳು ಯಾರು ವೀಲಿಂಗ್ ಮಾಡ್ತಾರೆ ಅವ್ರ ಬಗ್ಗೆ ನೀವೇ ಸ್ವಲ್ಪ ಮಾಹಿತಿ ಕೊಡಿ. ಯಾಕೆ ಅಂತ ಅಂದರೆ ರೋಡಲ್ಲಿ ನಾವು ಅವ್ರು ವೀಲಿಂಗ್ ಮಾಡ್ತಾ ಇರ್ಬೇಕಾದ್ರೆ ಹೋಗಿ ಹಿಡಿಯಕ್ಕೆ ಹೋದಾಗ ಅಪಘಾತಗಳಾಗೋ ಚಾನ್ಸಸ್ ಜಾಸ್ತಿ. ಆ ರೀತಿ ಯಾರು ಮಾಡ್ತಾರೆ ನಮಗೆ ಮಾಹಿತಿ ಕೊಟ್ಟರೆ ನಾವು ಅಬ್ಸರ್ವ್ ಮಾಡ್ತೀವಿ.
ಅದು ಇನ್ನೊಂದೇನು ಮಾಡಿದ್ರು ಅಂದ್ರೆ ಸರ್, ನಮ್ಮಲ್ಲಿ ಪ್ರವಚನ ಮಾಡ್ತಾರೆ.
ಇದೇ ಸಂದರ್ಭದಲ್ಲಿ ಹಲಗೂರು ಪಿಎಸ್ಐ ಲೋಕೇಶ್, ಸುತ್ತಮುತ್ತಲಿನ ಮುಸ್ಲಿಂ ಮುಖಂಡರು ಹಾಜರಿದ್ದರು. ಮಂಡ್ಯದ ಕೃಷಿ ವಿಶ್ವವಿದ್ಯಾಲಯವು ಮಂಡ್ಯ, ಚಾಮರಾಜನಗರ, ಮೈಸೂರು, ಕೊಡಗು, ಹಾಸನ ಜಿಲ್ಲೆಯನ್ನ ಒಳಗೊಂಡಂತಿದ್ದು, ಹಾಸನದ ರಾಜಕಾರಣಿಗಳು ಹಾಸನ ಕೃಷಿ ಕಾಲೇಜು ಮಾನ್ಯತೆಯನ್ನ ಬೆಂಗಳೂರಿನ ಕೃಷಿ ವಿವಿಯಲ್ಲೇ ಉಳಿಸಬೇಕು ಅಂತ ಪಟ್ಟು ಹಿಡಿದಿರೋದು ಸರಿಯಲ್ಲ ಅಂತ ಕರ್ನಾಟಕ ಸಂಘದ ಅಧ್ಯಕ್ಷ ಹಿರಿಯ ಸಾಹಿತ್ಯ ಚಿಂತಕ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಕಿಡಿಕಾರಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರದಿಂದ ಮಂಡ್ಯ ವಿಸಿ ಫಾರಂನಲ್ಲಿ ಕೃಷಿ ವಿವಿ ಸ್ಥಾಪನೆ ಮಾಡಿರುವುದು ಅಭಿನಂದನಾರ್ಹ. ಹಾಸನದ ರಾಜಕಾರಣಿಗಳು ಬೆಂಗಳೂರು ವಿವಿಯಲ್ಲೇ ಕೃಷಿ ಕಾಲೇಜು ಮಾನ್ಯತೆ ಮುಂದುವರೆಸಲು ಶಾಸನ ಸಭೆಯಲ್ಲಿ ಪ್ರತಿಪಾದಿಸಿ ರಾಜ್ಯಪಾಲರಿಗೆ ಮನವಿ ನೀಡಿರುವುದು ಎಷ್ಟು ಸರಿ ಅಂತ ಪ್ರಶ್ನಿಸಿದರು. ಬೆಂಗಳೂರಿನಲ್ಲಿ ಕೃಷಿ ವಿವಿ ಸ್ಥಾಪನೆಗೂ ಮುನ್ನವೇ ಕೋಲ್ಮನ್ ಅವರು ವಿಸಿ ಫಾರ್ಮನ್ನ ಸಂಶೋಧನಾ ಕೇಂದ್ರವನ್ನಾಗಿ ರೂಪಿಸಿ ಆಗಲೇ 900 ಎಕರೆ ಭೂ ಪ್ರದೇಶ ನೀಡಿದ ಮೈಸೂರು ಅರಸರನ್ನ ಮರೆಯುವಂತಿಲ್ಲ. ಮಂಡ್ಯದ ವಿಸಿ ಫಾರಂನಲ್ಲಿ ನಡೆದಿರುವ ಸಂಶೋಧನೆಗೆ ವಿಶ್ವ ಮಾನ್ಯತೆ ದೊರೆತಿದ್ದು, ಜಾಗತಿಕ ಪೇಟೆಂಟ್ ಕೂಡ ಲಭಿಸಿದೆ ಅಂತ ಹೇಳಿದರು. ಇಂತಾದರೂ ಹಾಸನ ಕೃಷಿ ಕಾಲೇಜನ್ನ ಮಂಡ್ಯ ಕೃಷಿ ವಿವಿ ವ್ಯಾಪ್ತಿಗೆ ತರದೆ ಹಾಸನ ಜಿಲ್ಲೆಯನ್ನ ಮಂಡ್ಯ ಕೃಷಿ ವಿವಿಯ ಹೊರಗುಳಿಯುವಂತೆ ಮಾಡಲು HD Revanna ನೇತೃತ್ವದಲ್ಲಿಯೇ ಮನವಿ ಸಲ್ಲಿಸಲು ಮುಂದಾಗಿರುವುದು ಆಘಾತವನ್ನು ಉಂಟು ಮಾಡಿದೆ ಎಂದರು.
ಶುಗರ್ ಫ್ಯಾಕ್ಟರಿಯನ್ನು ಮಾಡಿದಾಗ ಸ್ವಾತಂತ್ರ್ಯ ಪೂರ್ವದಲ್ಲಿ 600 ಎಕರೆ ಜಮೀನನ್ನು ಅಲ್ಲಿ ಬಿಟ್ಟು ಸಂಶೋಧನೆಗೆ, ಕೃಷಿಗೆ ಸಂಬಂಧಪಟ್ಟ ಸಂಶೋಧನೆಯನ್ನು ಮಾಡಲಿ ಅಂತ ಅನ್ನೋ ಉದ್ದೇಶದಿಂದ ಅದನ್ನು ಬಿಟ್ಟಿದ್ದು. ಕೃಷಿ ಕಾಲೇಜೇ ಬರಲಿಲ್ಲ ಅಂತನ್ನುವಂಥ ಒಂದು ಸಂದರ್ಭದಲ್ಲಿ ಕೃಷಿ ಕಾಲೇಜು ಬಂತು. ತಳಿ ಸಂಶೋಧನೆ, ಭತ್ತದ ಸಂಶೋಧನೆ, ಕಬ್ಬಿನ ಸಂಶೋಧನೆ, ಅದರ ಪ್ರಯೋಗಗಳು ಮತ್ತು ಅದರಿಂದ ಹೊಸತಳಿಗಳನ್ನು ಉತ್ಪಾದನೆ ಮಾಡೋದನ್ನು ನಾವೆಲ್ಲ ನೋಡಿದ್ದೇವೆ. VC ಫಾರ್ಮ್ನಲ್ಲಿ ಆದಂಥ ಉತ್ಪಾದನೆಗೆ ಅವರು ಬೆಂಗಳೂರು ವಿಶ್ವವಿದ್ಯಾಲಯದವರು, ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಪೇಟೆಂಟನ್ನು ಪಡ್ಕೊಂಡಿರ್ತಕ್ಕಂಥದ್ದು ನೋಡ್ತೇವೆ. ನಮ್ಮದೇ ಆಗಿರ್ತಕ್ಕಂಥ ಕಾಲೇಜ್ ಯೂನಿವರ್ಸಿಟಿ ಬಂದಾಗ ನಾವು ಸ್ವಾಗತಿಸ್ತೀವಿ. ಹಾಗಾಗಿ ಈಗ ಹಾಸನದ ಎಲ್ಲ ರಾಜಕೀಯ ನಾಯಕರು ಮಂಡ್ಯದಲ್ಲಿ ಬಂದು ಆಡಳಿತವನ್ನು ನಡೆಸುವಾಗ ನಾವೆಲ್ಲರೂ ನಮ್ಮ ಜನ ಬೆಂಬಲಿಸಿದ್ದಾರೆ ಅವರು.
ಜಿಲ್ಲೆಯನ್ನ, ಪ್ರದೇಶವನ್ನು ಮರೆತು ನಿರ್ಮಿಸಿದ್ದಾರೆ. ಇಂಥ ಸಂದರ್ಭದಲ್ಲಿ ಒಂದು ವಿಶ್ವವಿದ್ಯಾಲಯವನ್ನು ನಮ್ಮ ಕಾಲೇಜಲ್ಲಿ ಸೇರಬೇಡ ಅಂತ ಹೇಳಿದ್ರೆ ಮಂಡ್ಯ ಅಭಿವೃದ್ಧಿಯನ್ನು ಮಾಡುವ ವಿಷಯದಲ್ಲಿ ಅವ್ರಿಗೆ ಆಸಕ್ತಿ ಇಲ್ಲ ಅಂತ ಅನ್ಸುತ್ತೆ. ಅದಕ್ಕೋಸ್ಕರವಾಗಿ ಅದರ ಬಗ್ಗೆ ನಮಗೆ ಒಂದು ಎಚ್ಚರಿಕೆ, ಅಂದರೆ ಒಂದು ರೀತಿಯ ಪ್ರತಿಭಟನೆ ಇದೆ ಅವರ ಅಭಿಪ್ರಾಯಕ್ಕೆ ಅನ್ನೋದನ್ನ ತಿಳಿಸೋದಕ್ಕೋಸ್ಕರವಾಗಿ ಇವತ್ತು ಇಲ್ಲಿ ನಿಮ್ಮನ್ನ.
ಸುದ್ದಿಗೋಷ್ಠಿಯಲ್ಲಿ ಕೆಆರ್ಪೇಟೆ ಕಸಾಪ ಮಾಜಿ ಅಧ್ಯಕ್ಷ ಸೋಮಶೇಖರ್ ಹಾಜರಿದ್ದರು. ಸೌಜನ್ಯ ಹತ್ಯೆ ಪ್ರಕರಣದಲ್ಲಿ ನ್ಯಾಯಕ್ಕಾಗಿ ಸೌಜನ್ಯ ಆತ್ಮಕ್ಕೆ ಶಾಂತಿ ಕೋರುವ ಸಲುವಾಗಿ ಕರ್ನಾಟಕ ರಾಜ್ಯ ರೈತ ಸಂಘಗಳ ಏಕೀಕರಣ ಸಮಿತಿಯ ವತಿಯಿಂದ ಏಪ್ರಿಲ್ 4ರಂದು ಸರ್ ಎಂ ವಿಶ್ವೇಶ್ವರಯ್ಯ ಪ್ರತಿಮೆ ಎದುರು ಉಪವಾಸ ಸತ್ಯಾಗ್ರಹ ನಡೆಸಲಾಗುತ್ತೆ ಅಂತ ಸಮಿತಿಯ ಅಧ್ಯಕ್ಷ ಪಚ್ಚೆ ನಂಜುಂಡಸ್ವಾಮಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೈಕೋರ್ಟ್ ಅಪರಾಧಿಯನ್ನ ದೋಷ ಮುಕ್ತಗೊಳಿಸಿದ್ದು ನಿಜವಾದ ಅಪರಾಧಿ ಯಾರು ಎಂಬುದನ್ನು ಪತ್ತೆ ಹಚ್ಚುವಂತೆ ಒತ್ತಾಯಿಸಲಾಗುತ್ತೆ ಎಂದರು. ಕೃತ್ಯ ನಡೆದ ಸಮಯ ಸಾಕ್ಷ್ಯಾಧಾರ ಕಲೆ ಹಾಕದೆ ಕರ್ತವ್ಯ ಲೋಪ ಎಸಗಿದ ಪೊಲೀಸ್, ಸಿಐಟಿ, ಸಿಬಿಐ ಅಧಿಕಾರಿಗಳನ್ನು ವಶಕ್ಕೆ ಪಡೆದು ಬ್ರೈನ್ ಮ್ಯಾಪಿಂಗ್ ಮಾಡಿ ಸತ್ಯಾಸತ್ಯತೆ ಹೊರತಂದು ಶಿಕ್ಷೆಗೆ ಒಳಪಡಿಸುವಂತೆ ಆಗ್ರಹಿಸಿ ರಾಜ್ಯಾದ್ಯಂತ ಉಪವಾಸ ಸತ್ಯಾಗ್ರಹ ನಡೆಸಲು ನಿರ್ಧಾರ ಕೈಗೊಳ್ಳಲಾಗಿದೆ. ಸದರಿ ಹೋರಾಟದಲ್ಲಿ ಗಿರೀಶ್ ಮಟ್ಟಣ್ಣನವರ್ ಭಾಗವಹಿಸಲಿದ್ದಾರೆ ಅಂತ ಹೇಳಿದರು.
ಅಪರಾಧಿ ಅಂತ ಅಪರಾಧಿಯನ್ನ ರೀಇನ್ವೆಸ್ಟಿಗೇಟ್ ಮಾಡಿ ನೀವು ಬಂಧಿಸಿ ಶಿಕ್ಷೆ ಕೊಡಬೇಕು ಅಂತ ಕರ್ನಾಟಕದ ರೈತ ಸಮುದಾಯದಿಂದ ಒತ್ತಾಯ ಮಾಡ್ತಾ ಇರೋದು. ಕಾರಣ ರೈತನ ಮಗಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಈ ರೀತಿ ಅನೇಕ ಹತ್ಯೆಗಳು ಆಗಿದೆ ಆ ಪ್ರಾಂತ್ಯದಲ್ಲಿ, ಅದು ಕೂಡ ಇನ್ವೆಸ್ಟಿಗೇಷನ್ ಆಗ್ಬೇಕು. ಕಾರಣ ನೂರಾರು ಸಂಖ್ಯೆಯಲ್ಲಿ ಆಗಿರುವಂತಹ ರೈತರ ಮಕ್ಕಳ ಹತ್ಯೆ ಸೀರಿಯಸ್ ಇಶ್ಯೂ. ನಾವುಗಳು ರೈತ ಸುಮಾರು 21 ರೈತ ಸಂಘಗಳನ್ನ ನಾವು ಏಕೀಕರಣ ಮಾಡಿರುವಂತಹ ಈ ಸಂದರ್ಭದಲ್ಲಿ ಈ ಇಶ್ಯೂನ ಕೈಗೆತ್ತಿಕೊಂಡು ನ್ಯಾಯಪರ ಹೋರಾಟ ಮಾಡುವಂಥದ್ದು ನಮ್ಮ ಕರ್ತವ್ಯವಾಗಿರ್ತದೆ. ಅದರ ಜೊತೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಏಕೀಕರಣ ಸಮಿತಿಯ ಹೊಸ ರಾಜ್ಯ ಪದಾಧಿಕಾರಿಗಳನ್ನ ನಾವು ಈ ದಿನ ಅನೌನ್ಸ್ ಮಾಡ್ತಿದ್ದೀವಿ. ರಾಮಕೃಷ್ಣಯ್ಯ ಮದ್ದೂರುರವರು ರಾಜ್ಯ ಗೌರವಾಧ್ಯಕ್ಷರು, ಶ್ರೀ ವಿದ್ಯಾಸಾಗರ್ ರಾಮೇಗೌಡ ರಾಜ್ಯ ಕಾರ್ಯಾಧ್ಯಕ್ಷರು ದಕ್ಷಿಣ ಕರ್ನಾಟಕ ವಿಭಾಗ, ಶ್ರೀ ಇಂಡುವಾಳು ಚಂದ್ರಶೇಖರ್ ಅವರು ರಾಜ್ಯ ಉಪಾಧ್ಯಕ್ಷರು ಹಾಗೂ ಮಂಡ್ಯ ಜಿಲ್ಲಾ ಅಧ್ಯಕ್ಷರು, ಸಂಪಳ್ಳಿ ಮರಿಚನ್ನೇಗೌಡರು ಪಕ್ಕದಲ್ಲಿದ್ದಾರೆ, ಸಂಪಳ್ಳಿ ಮರಿಚನ್ನೇಗೌಡರು SC ರಾಜ್ಯ ಉಪಾಧ್ಯಕ್ಷರು, ಶಂಭುನಹಳ್ಳಿ ಸುರೇಶ್ ರವರು ರಾಜ್ಯ ಉಪಾಧ್ಯಕ್ಷರು, ಮನುಸೋಮಯ್ಯ ಕೊಡಗು ಜಿಲ್ಲೆಯವರು ರಾಜ್ಯ ಉಪಾಧ್ಯಕ್ಷರು, ಅಣ್ಣೂರು ಮಹೇಂದ್ರ ಮದ್ದೂರು ತಾಲೂಕವರು ರಾಜ್ಯ ಉಪಾಧ್ಯಕ್ಷರು, ಮಂಜೇಶ್ ಗೌಡರು ಶ್ರೀರಂಗಪಟ್ಟಣದವರು ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಕೀಳಘಟ್ಟದ ನಂಜುಂಡಯ್ಯ ಅವರು ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಸೋಸಿ ಪ್ರಕಾಶ್ ರವರು ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಹಲ್ಲೆಗೆರೆ ಶಿವರಾಮ್ ರವರು ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಪಣಕನಹಳ್ಳಿ ನಾಗಣ್ಣ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಮದ್ದೂರಿನ ಉಮೇಶ್ ರವರು ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಶಿವಳ್ಳಿ ಚಂದ್ರಶೇಖರ್ ಅವರು ನನ್ನ ಪಕ್ಕದಲ್ಲಿದ್ದಾರೆ, ರಾಜ್ಯ ಸಂಘಟನಾ ಕಾರ್ಯದರ್ಶಿ. ರಾಮಲಿಂಗೇಗೌಡರು ಮದ್ದೂರು ರಾಜ್ಯ ಸಂಚಾಲಕರು, ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಸಂತೋಷ್ ಇವರವರು, ಸಂತೋಷ್ ರವರು ಹೊಸ.
ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಶಿವಳ್ಳಿ ಚಂದ್ರಶೇಖರ್, ಅಣ್ಣೂರು ಮಹೇಂದ್ರ, ಸಂತೋಷ್, ಮಂಡ್ಯಗೌಡ, ಪಣಕನಹಳ್ಳಿ ನಾಗಣ್ಣ, ಚಿಕ್ಕಮರಿಗೌಡ, ಮರಿಚನ್ನೇಗೌಡ ಹಾಜರಿದ್ದರು.